ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಗೌರ್ಮೆಂಟ್ JOBS NEWS YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋ ನೋಡೋಕೆ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಅಲ್ಲಿ ಆಲ್ ಎಂಬ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿಕೊಳ್ಳಿ.
ಪ್ರಮುಖವಾಗಿ ನೋಡೋದಾದರೆ ಈ ಪ್ರೈಮರಿ ಟೀಚರ್ ಹುದ್ದೆಗಳು, ಪ್ರೈಮರಿ ರೈಲ್ವೆ ಟೀಚರ್ ಹುದ್ದೆಗಳು, ಈ ಹುದ್ದೆಗಳಿಗೆ ದ್ವಿತೀಯ ಪಿ ಯು ಸಿಯನ್ನು ತೇರ್ಗಡೆಯಾಗಿರಬೇಕು. ಅಂದರೆ ಕನಿಷ್ಠ ಐವತ್ತರಷ್ಟು ಪರ್ಸೆಂಟೇಜ್ ಅಂಕಗಳೊಂದಿಗೆ ದ್ವಿತೀಯ ಪಿ ಯು ಸಿಯನ್ನು ತೇರ್ಗಡೆಯಾಗಿರಬೇಕು ಮತ್ತು ಎರಡು ವರ್ಷದ ಡಿ ಇ ಡಿ ಪದವಿಯನ್ನು ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಅದೇ ರೀತಿಯಾಗಿ ಈ ಪ್ರೈಮರಿ ಟೀಚರ್ ಹುದ್ದೆಗಳಿಗೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ B.Ed ಅವರಿಗೆ ಅವಕಾಶ ನೀಡಿದ್ದಿಲ್ಲ. ಆದರೆ ಈ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ರೈಲ್ವೆ ಇಲಾಖೆಯಲ್ಲಿ graduation with at least fifty percentage marks, ಅಂದರೆ ಪದವಿಯನ್ನು ಐವತ್ತರಷ್ಟು ಅಂಕಗಳೊಂದಿಗೆ ಉತ್ತೀರ್ಣರಾಗಿರಬೇಕು ಮತ್ತು ಬ್ಯಾಚುಲರ್ ಆಫ್ ಎಜುಕೇಷನ್ ಅಂದರೆ B.Ed ಉತ್ತೀರ್ಣರಾಗಿರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಈ pst ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಸರ್ಕಾರ ಅನುಮತಿಯನ್ನು ನೀಡಿದೆ. ಈ ಮೂಲಕ pst ಹುದ್ದೆಗಳಿಗೆ B.Ed ಪದವೀಧರಿಗೆ ಅವಕಾಶ ಸರ್ಕಾರವನ್ನು ನೀಡಿದೆ. ಸೊ ಈ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿಯೂ ಕೂಡ ಮುಂದೆ ಕಾಲ್ಫಾರ್ಮ್ ಆಗುವಂಥ pst ಹುದ್ದೆಗಳಿಗೆ ಸರ್ಕಾರವು B.Ed ಪದವೀಧರರನ್ನು ಪರಿಗಣಿಸುವಂಥ ಸಾಧ್ಯತೆ ದಟ್ಟವಾಗಿದೆ. ಈ B.Ed ಪದವೀಧರರನ್ನು ಮೊನ್ನೆ ಕಾಲ್ಫಾರ್ಮ್ ಆದಂಥ ಆರ್ಮಿ ರಿಕ್ರೂಟ್ಮೆಂಟ್ನಲ್ಲಿಯೂ ಕೂಡ ಅವಕಾಶ ನೀಡಲಾಗಿತ್ತು. ನಂತರದಲ್ಲಿ ಈ ರೈಲ್ವೆ ಬೋರ್ಡ್ನಲ್ಲಿ ಕೂಡ B.Ed ಪದವೀಧರರಿಗೆ ಪಿ ಎಸ್ ಟಿಯಲ್ಲಿ ಅವಕಾಶ ನೀಡಲಾಗಿದೆ. ಈ ಸಾಧಕ ಬಾಧಕಗಳನ್ನು ಅಧ್ಯಯನ ಮಾಡಿಯೇ ಸಾಧಕ ಬಾಧಕಗಳನ್ನು ಅಧ್ಯಯನ ಮಾಡಿ ಪಿ ಎಸ್ ಟಿಗೆ B.Ed ಪದವೀಧರರಿಗೆ ಅವಕಾಶ ನೀಡಲಾಗಿದೆ ಎಂದು ಗಮನಿಸ್ಬೋದು. ಕರ್ನಾಟಕದಲ್ಲಿ pst ಹುದ್ದೆಗಳು, G P S T R ಹುದ್ದೆಗಳು ಮತ್ತು hstr ಹುದ್ದೆಗಳು ಎಂಬ ವಿಭಾಗ ಮಾಡ್ತೇವೆ. ಸೆಂಟ್ರಲ್ನಲ್ಲಿ ಅಂದರೆ ಕೇಂದ್ರ ಸರ್ಕಾರದಲ್ಲಿ pst ಹುದ್ದೆಗಳು, ನಂತರದಲ್ಲಿ ಟಿ ಜಿ ಟಿ ಹುದ್ದೆಗಳು ಆ್ಯಂಡ್ ನಂತರದಲ್ಲಿ ಪಿ ಜಿ ಟಿ ಹುದ್ದೆಗಳೆಂದು ವರ್ಗೀಕರಣ ಮಾಡ್ತೇವೆ. ಈ pst ಹುದ್ದೆಗಳಿಗೆ ಮೊನ್ನೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ B.Ed ಅವರಿಗೆ ಅವಕಾಶ ಇರಲಿಲ್ಲ, ಓನ್ಲಿ D.Ed ಅವರಿಗೆ ಅವಕಾಶ ಇತ್ತು. ಈಗ ಗೌರ್ಮೆಂಟ್ ಕೇಂದ್ರ ಸರ್ಕಾರವು ಈ pst ಹುದ್ದೆಗಳಿಗೆ ಅವಕಾಶ ನೀಡಿರೋದ್ರಿಂದ ರಾಜ್ಯ ಸರ್ಕಾರ ಕೂಡ ಅದನ್ನು ಫಾಲೋ ಮಾಡುವಂಥ ಸಾಧ್ಯತೆ ಕಾಣ್ಬೋದು ಅಥವಾ ಫಾಲೋ ಮಾಡದೇ ಇರ್ಬೋದು. ಅದೇ ರೀತಿ gpstr ಹುದ್ದೆಗಳಿಗೆ ಡಿಗ್ರಿ ಪ್ಲಸ್ B.Ed ಮತ್ತು D.Ed ಪ್ಲಸ್ ಡಿಗ್ರಿ ತೇರ್ಗಡೆಯಾಗಿರುವಂಥ ಅಭ್ಯರ್ಥಿಗಳು ಈ gpstr ಮತ್ತು ಟಿ ಜಿ ಟಿ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅಂದರೆ hstr ಮತ್ತು ಪಿ ಜಿ ಟಿ ಹುದ್ದೆಗಳಿಗೆ B.Ed ಮತ್ತು ಎಂ ಎ ತೇರ್ಗಡೆಯಾಗಿರುವಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಲು ಕೇಂದ್ರ ಸರ್ಕಾರ ಅನುಮತಿಯನ್ನು ನೀಡಿದೆ. ಅಂದರೆ hstr ಹುದ್ದೆಗಳನ್ನು ಪಿ ಜಿ ಟಿ ಹುದ್ದೆಗಳೆಂದು ಕರಿತೀವಿ. ಈ ಮೂಲಕ B.Ed ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿ paper one T E T paper one ಉತ್ತೀರ್ಣರಾಗಿರುವಂಥ ಅಭ್ಯರ್ಥಿಗಳಿಗೆ ಪ್ರೈಮರಿ ಟೀಚರ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಕೇಂದ್ರ ಸರ್ಕಾರದ ಅಧೀನದ ರೈಲ್ವೆ ಇಲಾಖೆಯಲ್ಲಿ ಅವಕಾಶ ನೀಡಲಾಗಿದೆ ಎಂದು ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ.